ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇವತ್ತು ಅರ್ಲಿ ಮಾರ್ನಿಂಗ್ ಒಂದು 6:20 ಆಗಿದೆ. ನಾವು ಭೂವರಾಹ ಸ್ವಾಮಿ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ತುಂಬ ದಿವಸದಿಂದ ಅಂದ್ಕೊಂಡೇ ಇದ್ವಿ, ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ವಿ ಪ್ಲ್ಯಾನ್ ಮಾಡಿಕೊಂಡು. ಒಂದು 8, 8:30 ಹಂಗೆ ಇಲ್ಲಿ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಆಲ್ಮೋಸ್ಟ್ 6, 6:20 ಆಗಿದೆ. ಇವತ್ತು ನಾನು ವಾಕ್ ಹೋಗೋದಕ್ಕೂ ಆಗೋದಿಲ್ಲ. ಸೊ ಫ್ರೆಶ್ ಅಪ್ ಆಗಿ ಕಾಫಿ ಏನಾದ್ರು ಕುಡ್ಬಿಟ್ಟು, ಹಾಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು, ಪಾಪುನ ಎಬ್ಬಿಸಿ ಅವನು ರೆಡಿ ಮಾಡಿ ಅವನಿಗೂ ಸಹ ಬ್ರೇಕ್ಫಾಸ್ಟ್ ತಿನ್ನಿಸಿ ಹೊರಡಬೇಕು. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಎಸ್, ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಲೋ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಪಾಪು ಎಲ್ಲ ಫುಲ್ ಎಷ್ಟು ಎಲ್ಲ ಮೆಸ್ಸಿ ಮೆಸ್ಸಿಯಾಗಿ ಮಾಡ್ಬಿಟ್ಟಿದ್ದಾನೆ. ನೈಟೆಲ್ಲ ಫುಲ್ ಆಟ ಆಡ್ತಿರ್ತಾನೆ. ನಾನು ಮಾರ್ನಿಂಗ್ ಎದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನಾನು ಯಾವುದನ್ನು ಇವಾಗಲೇ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ನೈಟೇನೆ. ಸೊ ಹಂಗಾಗಿ ನಾನು ಮಾರ್ನಿಂಗ್ ಎದ್ಬಿಟ್ಟು ಕ್ಲೀನ್ ಮಾಡ್ಕೋತೀನಿ. ಸೊ ಇವಾಗಂತೂ ಚಳಿ ಇರೋದ್ರಿಂದ ಕಾಫಿ ಮ್ಯಾಂಡೇಟ್ರಿ ಆಗಿಬಿಡುತ್ತೆ. ನನಗಂತೂ ಕಾಫಿ ಇಲ್ಲದೆ ಇರೋದಕ್ಕೆ ಆಗಲ್ಲ. ಬಟ್ ಏನಪ್ಪ ಅಂದ್ರೆ ನಾನು ವಿತೌಟ್ ಶುಗರ್ ಕುಡಿತೀನಿ. ಸೊ ಹಾಗಾಗಿ ನಾನು ಕಾಫಿ ಕುಡಿದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ನಾನು ಕುಡಿತಾ ಇರ್ತೀನಿ. ಇವಾಗ ನನಗೂ ನನ್ನ ಹಸ್ಬೆಂಡ್ಗೂ ಒಂದು ದೊಡ್ಡ ಟಾಸ್ಕ್ ಏನಪ್ಪ ಅಂದರೆ, ಅರ್ಲಿ ಮಾರ್ನಿಂಗ್ ಬೇಗ ಎಬ್ಸಿದ್ರೆ ಪಾಪು ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ, ಸಿಕ್ಕಾಪಟ್ಟೆ ಅಳ್ತಾನೆ. ಬಟ್ ಅದೇ ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕು ಇವಾಗ ಅಂತ. 7 ಓ ಕ್ಲಾಕೆ ಎಬ್ಬಿಸ್ಬೇಕು. ನಾರ್ಮಲಾಗಿ ಒಂದು 8, 8:30ಗೆ ಎದ್ದೊಳ್ತಾನೆ. ಬಟ್ ಅದಕ್ಕೆ ಅಂತಲೇ ನಾನು ನೈಟ್ ಬೇಗ ಮಲಗಿಸಿದ್ದೀವಿ, ಸ್ವಲ್ಪ ನಿದ್ದೆ ಚೆನ್ನಾಗಾದರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ ಅಂತ. ಸೊ ಹಾಗಾಗಿ ಎಬ್ಬಿಸ್ಬೇಕೀಗ. ಒಂದು ಆಲ್ಮೋಸ್ಟ್ 6:45 ಆಯಿತು. ಒಂದು 15 ಮಿನಿಟ್ಸ್ ಬಿಟ್ಟು ಎಬ್ಬಿಸ್ಬಿಟ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ನೋಡಬೇಕು. ಇವಾಗ ಏನೂ ಮಾಡಲ್ಲ, but on the way journey ತುಂಬ ಹಿಂಸೆ ಕೊಡ್ತಾನೆ. ನನಗಿಂತ ಜಾಸ್ತಿ ಅವ್ರ ಅಪ್ಪನಿಗೆ ಹಿಂಸೆ ಕೊಡ್ತಾನೆ ಅವನು. ನೋಡಿ, ಇಷ್ಟೇ ಹಾಲು ಕಾಯಿಸ್ಕೊಳೋದು, ಆಮೇಲೆ ಒಂದು ಗ್ಲಾಸ್ಗೆ ಕಾಫಿ ಪೌಡರ್ ಹಾಕೊಂಡು ಆ ಹಾಲನ್ನ ಅದಕ್ಕೆ ಹಾಕೊಳೋದು. ಇಷ್ಟೇ ನನ್ನ ಕಾಫಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓ ಶಿಟ್.
ಕಾಫಿ ಎಲ್ಲ ಪಜೀತಿ ಮಾಡಿಕೊಂಡು ಕಾಫಿ ಕುಡ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ಏನು ಸ್ಯಾರಿ ಹಾಕೊಂಡು ಹೋಗ್ಲಾ, ಡ್ರೆಸ್ ಹಾಕೊಂಡು ಹೋಗ್ಲಾ ಅಂತ. ಬಟ್ ಬೇಡ, ಮಳೆ ಬೇರೆ, ಪಾಪು ಬೇರೆ ಇರ್ತಾನೆ, ಸ್ಯಾರಿ ಬೇಡ ಅಂತ ಡಿಸೈಡ್ ಮಾಡ್ಕೊಂಡೆ.
ಅರ್ಲಿ ಮಾರ್ನಿಂಗ್ ನಮ್ಮ ಮನೆ ಹತ್ರ ವ್ಯೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈ ಥರ ಫುಲ್ಲು ಗ್ರೀನ್. ಇನ್ನು ಟೆರೆಸ್ ಮೇಲೆ ಹೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಇಷ್ಟ ಆಗುತ್ತೆ ಮಾರ್ನಿಂಗ್ ಮಾರ್ನಿಂಗ್ ಈ ಥರ ಎಲ್ಲ ನೋಡೋಕ್ಕೆ. ಬನ್ನಿ, ಬ್ರೋನು ಏನು ಮಾಡ್ತಿದ್ದಾಳೆ ನೋಡೋಣ. ನೋಡಿ ಹೆಂಗೆ ಮಲಗಿದ್ದಾಳೆ. ಚಳಿ ಆಗ್ತಿದ್ಯಾ ಬ್ರೋನು? ಚಳಿ ಆಗ್ತಿದ್ಯಾ? ಶೇಕ್ ಹ್ಯಾಂಡ್ ಮಾಡು, ಕೊಡು, ಸ್ವಲ್ಪ ಮುಂದೆ ಬಂದು ಕೊಡು. ಹೈಫೈ ಮಾಡು.
ಹೈಫೈ ಮಾಡು. ಸೋಂಬೇರಿ.
ಹಾಗೆ ಪಾಪುಗೆ ಅಂತ ಪುಳಿಯೋಗರೆ ಮತ್ತು ವಾಟರ್ಮೆಲನ್ ಜ್ಯೂಸು, ಸ್ವಲ್ಪ ಮೊಸರು ಎಲ್ಲ ರೆಡಿ ಮಾಡಿಕೊಂಡೆ. ಪಾಪು ಆಚೆ ತಿನ್ನಲ್ಲ ಅಂತ ಎಲ್ಲ ರೆಡಿ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಸೊ ಲೇಟಾಗಿ ಒಂದು 8, 8:30 ಆಗುತ್ತೆ ಅಂದ್ಕೊಂಡೆ. ಬಟ್ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡು ಬೇಗ ಬಂದುಬಿಟ್ಟು ವೆಯ್ಟ್ ಮಾಡ್ತಿದ್ರು. ಸೊ ಹಾಗಾಗಿ 7:45ಗೆ ಮನೆಯಿಂದ ಹೊರಟ್ವಿ ನಾವು. ಪಾಪು ಸಹ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿರೋದಕ್ಕೆ ತುಂಬ ಕೋಲ್ಡ್ ಆಗೋಯ್ತು ಅವನಿಗೆ. ಫುಲ್ ಅಕ್ಷಿ ಅಕ್ಷಿ ಅಂತ ಮಾಡ್ತಾನೆ ಇದ್ದ. ಅಲ್ಲಿಂದ ಹೊರಟ್ವಿ. ಇಲ್ಲಿ ನಿಯರ್ ಗಂಗಮ್ಮ ಸರ್ಕಲ್ ಹತ್ರ ಜೆಟ್ಟಿದೆ ಅಲ್ಲ, ಸೊ ಅದನ್ನು ನೋಡಿ ಪಾಪು ಯಾವಾಗಲೂ ಖುಷಿ ಪಡ್ತಾ ಇರ್ತಾನೆ. ಮತ್ತು ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತಿರೋದೇ ಎಲ್ರಿಗೂ, ಈ ಗೊರಗುಂಟೆಪಾಳ್ಯ ಹತ್ರ ಯಾವಾಗಲೂ ತುಂಬ ಸಿಗ್ನಲ್ ಇರುತ್ತೆ ಅಂತ. ಸೊ ಅಲ್ಲಿಂದ ಮುಂದೆ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ಹೊರಟ್ವಿ ನಾವು. ಸ್ವಲ್ಪ ಜಾಸ್ತಿ ದೂರ ಆಗಿದ್ದರಿಂದ ನಾವು on the way full songs ಹಾಕ್ಕೊಂಡು ಆರಾಮಾಗಿ ಕೇಳ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿಂದ ನಮ್ಮ ಮನೆಯಿಂದ ಒಂದು 3.5 hours, 4 hours ಏನೋ ತೋರಿಸ್ತಾ ಇತ್ತು. ತುಂಬ ಜಾಸ್ತಿ ದೂರ ಅಂತ ಗೊತ್ತಾಯಿತು. ಏನಿಲ್ಲ, ಆರಾಮಾಗಿ ಹೋಗ್ಬೋದು ಅಂದ್ಕೊಂಡು, ಬಟ್ ತುಂಬ ದೂರ ಇತ್ತು.
ಏರ್ಟೆಲ್ ಫ್ರಾಡ್ ಲಿಂಕ್ಸ್ ಅನ್ನು ಬ್ಲಾಕ್ ಮಾಡಿ ನಿಮ್ಮನ್ನು ಸುರಕ್ಷಿತವಾಗಿಡುತ್ತದೆ.
ನಾವು ಬೇಗ ಎದ್ದಿದ್ವಿ, ಪಾಪುನೂ ಸಹ ಬೇಗ ಎದ್ದಿದ್ದ. ಪಾಪು ಅಷ್ಟರಲ್ಲಾಗಲೇ ನಿದ್ದೆನೇ ಮಾಡಿಬಿಟ್ಟ. ಅವ್ನು ನಾರ್ಮಲಾಗಿ ಬೇಗ ಎದ್ದೇಳಲ್ಲ. ಸೊ ಹಾಗಾಗಿ ನಾನು ಬೇರೆದು ತೊಗೊಂಬಂದಿದ್ದೀನಿ, ಅದನ್ನ ಒದಿಸ್ತೀನಪ್ಪ, ಬೆಡ್ಶೀಟ್ ಥರ ಇದೆ ಅಂತಂದರೆ, ಇಲ್ಲ ನಂಗೆ ಬೇಡ, ನಿನ್ನ ಪಿಂಕ್ ಕಲರ್ ವೇಲೆ ನಂಗೆ ಬೆಡ್ಶೀಟು, ಪಿಂಕ್ ಕಲರ್ ಬೆಡ್ಶೀಟು ಅಂತ ಅದೇ ಹೊಚ್ಕೊಂಡು ಮಲ್ಕೊಂಡಿದ್ದಾನೆ. ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಸ್ವಲ್ಪ ಮಳೆ ಬರ್ತಾಯಿತ್ತು. ವೆದರ್ ಸ್ವಲ್ಪ ಮ್ಯಾನೇಜ್ ಮಾಡ್ತಾಯಿತ್ತು. ನಮಗೇನು ಅಷ್ಟು ಟಯರ್ಡ್ ಅನ್ನೋ ಅಷ್ಟು ಫೀಲ್ ಕೊಡಲಿಲ್ಲ. ತುಂಬ ಬಿಸಿಲಿದ್ದರೆ ನಮ್ಗೆ ನಿಜ ಟಯರ್ಡ್ ಆಗ್ತಿತ್ತು ಅನ್ಸುತ್ತೆ ಅಷ್ಟು ದೂರ ಜರ್ನಿ ಮಾಡೋದಕ್ಕೆ. ಬಟ್ ಅಷ್ಟೆಲ್ಲ ಏನೂ ಆಗಲಿಲ್ಲ. ಇನ್ನೇನು ಮಂಡ್ಯ ಬಿಟ್ಟು ಮಂಡ್ಯ ಸ್ಟಾರ್ಟ್ ಆಯಿತು ಅಂದರೆ ನಾರ್ಮಲಾಗಿ ಗೊತ್ತಿರುತ್ತೆ, ಕಬ್ಬು ಜಾಸ್ತಿ ನೋಡಿ, ಅಲ್ಲಿ ಆಲೆ ಮನೆಗಳೆಲ್ಲ ಎಷ್ಟೊಂದಿದೆ. ಮಂಡ್ಯದಿಂದ ಸ್ವಲ್ಪ ದೂರ ಒಂಚೂರು ಹಳ್ಳಿಗಳಿಗೆ ಎಂಟ್ರಿ ಕೊಟ್ಟರೆ ಸ್ಟಾರ್ಟ್ ಆಗೋಯ್ತು. ಆ ಕಡೆ ನೋಡಿದ್ರು ಕಬ್ಬಿನ ಗದ್ದೆ, ಈ ಕಡೆ ನೋಡಿದ್ರು ಕಬ್ಬಿನ ಗದ್ದೆ, ತುಂಬ ಕಬ್ಬಿನ ಬೆಳೆ ಜಾಸ್ತಿ ಇತ್ತು. ಹಾಗೆ ನಾವು ರಿಟರ್ನ್ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಹೋಗಬೇಕಾದ್ರೆ ಯಾವ್ದಾದ್ರು ಆಲೆ ಮನೆಗೆ ವಿಸಿಟ್ ಮಾಡ್ಬಿಟ್ಟು ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ಸೊ ಆಯಿತು, ಹಂಗೆ ಮಾಡೋಣ ಅಂದ್ಕೊಂಡು ಇವಾಗ ನಾವು ಹೋಗ್ಬೇಕಾದ್ರೆ ನಾವು ಯಾವುದೂ ಆಲೆ ಮನೆಗೆ ಹೋಗಲಿಲ್ಲ. ನೋಡಿ, ಎಲ್ಲಿ ನೋಡಿದ್ರು ಕಬ್ಬು, ಎಲ್ಲಿ ನೋಡಿದ್ರು ಕಬ್ಬು. ಒಂಥರ ಮಂಡ್ಯ ಮೈಸೂರಿನ ಖುಷಿ ಅನಿಸುತ್ತೆ. ಹಾಗೆ ಪಾಂಡವಪುರಕ್ಕೆ ಬಂದ್ಬಿಟ್ಟು ಅಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಿಲ್ಲಿಸ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿದ್ವಿ. ನಿಜವಾಗ್ಲೂ ಬ್ರೇಕ್ಫಾಸ್ಟ್ ತುಂಬ ವರ್ಸ್ಟಾಗಿತ್ತು, ಸ್ವಲ್ಪನೂ ಸ್ಯಾಟಿಸ್ಫೈ ಆಗಲಿಲ್ಲ. ಬಟ್ ತುಂಬ ಹಸ್ವಾಗಿತ್ತು ಅಂತ ತಿನ್ಕೊಂಡ್ವಿ. ಮತ್ತು ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಆನ್ the way ಹೋಗ್ತಾನೆ ಇನ್ನು ನಾವು ರೀಚ್ ಆಗೋದಕ್ಕೂ ಮುಂಚೆನೇ ಮಳೆ ಸ್ಟಾರ್ಟ್ ಆಗೋಗ್ಬಿಡ್ತು. ತುಂಬ ಬೇಗನೆ ಮಳೆ ಬಂದ್ಬಿಡ್ತು. ದೇವಸ್ಥಾನ ಇನ್ನೂ ಎಲ್ಲೋ ಸ್ವಲ್ಪ ದೂರ ಇದೆ. ಅದಕ್ಕಿಂತ ಹಿಂದೆನೇ ಎಷ್ಟೊಂದು ಜನ ಅಜ್ಜಿದಿರು, ಆಂಟಿದಿರು ಎಲ್ಲ ಈ ತುಳಸಿ ಹಾರ ಇರುತ್ತಲ್ಲ, ಸೊ ಅದು ನೋಡಿ ಇಲ್ಲಿ ಮಾರ್ತಾ ಇದ್ದಾರೆ. ತುಂಬ ದೊಡ್ಡದು ಅದು ವಿಗ್ರಹ, ತೊಗೊಂಡೋಗಿ ಅಂತ. ನಾವು ಇನ್ನೇನು ರೀಚ್ ಆದ್ವಿ.
ನನಗಲ್ಲಿ ಆಶ್ಚರ್ಯ ಆಗಿದೆ ಅಂದರೆ ಅಜ್ಜಿದಿರೆಲ್ಲ ಎಷ್ಟು ಮಾರು ಮಾರುಗಟ್ಟಲೆ ಮಾರ್ತಿದ್ದಾರೆ, ತಗೊಳ್ಳಿ ತಗೊಳ್ಳಿ ಅಂತ. ಸೊ ಎಸ್ ರೀಚ್ ಆದ್ವಿ, ಬಂದು ಗಾಡಿ ಪಾರ್ಕ್ ಮಾಡಿಬಿಟ್ಟು ಹೋದ್ವಿ ಒಳಗಡೆ. ಸೊ ಆಲ್ರೆಡಿ ನಾವು ಪೂಜೆ ಐಟಮ್ಸ್ ಎಲ್ಲ ಮನೆಯಿಂದ ತೊಗೊಂಡೋಗಿದ್ರಿಂದ ಏನೇನು ಮಿಸ್ ಆಗಿತ್ತು ಅಷ್ಟು ಮಾತ್ರ ಅಲ್ಲಿ ತೊಗೊಂಡ್ವಿ. ಸೊ ಅಲ್ಲಿ ಇಟ್ಟಿಗೆ, ಕವರ್ಗಳು ಮತ್ತು ಏನು ಪೂಜೆ ಐಟಮ್ಸ್ ಇರುತ್ತೆ ಅದನ್ನೆಲ್ಲ ಕೊಡ್ತಾಯಿದ್ರು. ನನಗಿಲ್ಲಿ ನದಿ ನೋಡಿ ಫುಲ್ಲು ಖುಷಿಯಾಗೋಯ್ತು ನೋಡಿ, ಎಲ್ಲಿಂದ ಎಲ್ಲಿವರೆಗೂ ಫುಲ್ ಯಾವ ಕಡೆ ತಿರುಗಿದ್ರು ನೀರೇ ಇದೆ ನೋಡಿ. ಇಲ್ಲಿ ಈ ಥರ ಎಲ್ಲ ಇಟ್ಟಿಗೆಗಳು ಇಟ್ಕೊಂಡು ಮಾರ್ತಾ ಇರ್ತಾರೆ. ಏನಕ್ಕೆ ಮಾರ್ತಾರೆ ಅಂತ ಆಮೇಲೆ ಹೇಳ್ತೀನಿ ನೋಡಿ ನಿಮಗೆ ವಿಡಿಯೋದಲ್ಲಿ. ಸೊ ಆ್ಯಕ್ಚುಲಿ ಈ ಟೆಂಪಲಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅನಿಸುತ್ತೆ. ಇನ್ನೂ ಜಾಸ್ತಿ ಕನ್ಸ್ಟ್ರಕ್ಷನ್ ಮಾಡೋದಿದೆ. ಹಾಗೆ ಜಾಗ ಕೂಡ ತುಂಬ ದೊಡ್ಡದಾಗಿದೆ, ತುಂಬ ಚಿಕ್ಕದಾಗೇನಿಲ್ಲ. ಫಸ್ಟ್ ಹೋಗ್ತಿದ್ದಾಗೆ ಇಲ್ಲಿ ನಮ್ಮ ಮನೆದೇವರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇತ್ತು, ಹೋಗಿ ದರ್ಶನ ಮಾಡ್ಕೊಂಡ್ವಿ. ಮತ್ತು ಅಲ್ಲೊಬ್ರನ್ನ ಕೇಳ್ಕೊಂಡ್ವಿ ಏನು ಎತ್ತ ಅಂತ. ಸೊ ಅವ್ರು ಹೇಳಿದ್ರು ಇಲ್ಲಿ ದೇವಸ್ಥಾನದ ಬಲಗಡೆ ಮಣ್ಣು, ಈ ಮಣ್ಣು ಏನಿದೆ ಈ ಮಣ್ಣನ್ನ ತೊಗೊಂಡು ಕವರಿಗೆ ಹಾಕ್ಕೊಂಡು 11 ಸುತ್ತು ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳಿದ್ರು. ಸೊ 11 ಸುತ್ತು ಪ್ರದಕ್ಷಿಣೆ ಹಾಕಿ ಇಲ್ಲೇನು ಚಿಕ್ಕ ಚಿಕ್ಕದ ಕಲ್ಲಿದೆಯಲ್ಲ ಅದೆಲ್ಲ ಕಲ್ಲನ್ನ ಜೋಡಿಸ್ಬೇಕು ಯಾರು ಮನೆಯವರೊಬ್ಬರು ಅಂತ. ಏನಕ್ಕೆ ಅದನ್ನು ಜೋಡಿಸಿರೋದು ಅಂತಂದರೆ, ಯಾರಾದರೂ ಮನೆ ಕಟ್ಟಬೇಕು ಅಂತ ಆಸೆ ಇರೋರು ಸೊ ಅಲ್ಲಿಂದ ಮಣ್ಣನ್ನು ಎತ್ಕೊಂಡು 11 ಪ್ರದಕ್ಷಿಣೆ ಹಾಕಿ ಅಲ್ಲಿ ಆ ಕಲ್ಲುಗಳಲ್ಲಿ ಮನೆ ಕಟ್ಟಿ ಬಂದರೆ ಆಸೆ ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಲ್ಲಿನ ಮಣ್ಣನ್ನು ಎತ್ಕೊಂಡು ಬಂದು ಪೂಜೆ ಮಾಡಿಸ್ತಾರೆ. ಆಲ್ರೆಡಿ ಮನೆ ಕಟ್ತಾ ಇರೋರ್ಗೂ ಯಾವುದೇ ರೀತಿ ಅಡೆತಡೆಗಳು ಬರಬಾರ್ದು ಅಂತ ಇಟ್ಟಿಗೆಗಳನ್ನ ತೊಗೊಂಬಂದು ಅಲ್ಲಿ ನೋಡಿ ಇಟ್ಟಿಗೆಗಳಿದೆಯಲ್ಲ, ಸೊ ಈ ಥರ ಮನೆ ಕಟ್ಬಿಟ್ಟು ಯಾವುದೇ ರೀತಿ ಅಡೆತಡೆ ಬರಬಾರ್ದು ಅಂತೇಳಿ ಅಲ್ಲಿಂದ ಒಂದು ಇಟ್ಟಿಗೆ ಮಾತ್ರ ತೊಗೊಂಡೋಗಿ ಅವ್ರ ಮನೆ ಕಟ್ಟೋ ಈಶಾನ್ಯ ದಿಕ್ಕಿಗೆ ಅದನ್ನು ಇಟ್ಬಿಟ್ಟು ಕಟ್ಟಿಸ್ಬೇಕು ಅಂತ ಅಲ್ಲಿ ಪೂಜಾರಿಗಳು ಹೇಳ್ತಾಯಿದ್ರು. ಸೊ ನಾವು ಹಾಗೆ ಪ್ರದಕ್ಷಿಣೆ ಮುಗಿಸಿ ದರ್ಶನ ಮುಗಿಸಿ ನಮ್ಮ ಮನೆಯವ್ರ ಕೈಲಿ ಹಾಗೆ ನಮ್ಮ ಪಾಪು ಕೈಲಿ ಇಬ್ಬರ ಕೈಲೂ ಕೂಡ ಆ ಥರ ನನ್ನ ಕಲ್ಲಲ್ಲಿ ಮನೆ ಕಟ್ಟಿಸ್ದೆ. ಪಾಪು ಮನೆ ಕಟ್ಬಿಟ್ಟು ತೆಗಿಬಾರ್ದು ಅಂದ್ರೂ ಸುಮ್ಮನೆ ಆಗಲಿಲ್ಲ, ಪಾಪು ಅಲ್ವಾ ಏನೂ ಗೊತ್ತಾಗಲ್ಲ. ಸೊ ಹಾಗಾಗಿ ತೆಗೆದು ಅದರಲ್ಲಿ ಆಟ ಆಡ್ತಾ ಇದ್ದ, ಹಂಗೆ ಮಾಡಬಾರ್ದು ಅಂತ ನಾವು ಕರ್ಕೊಂಡು ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಈಗ ಅನ್ನದಾಸೋಹ ಅಂದರೆ ಊಟ ಸಹ ವ್ಯವಸ್ಥೆ ಇತ್ತು ಅಲ್ಲಿ, ತುಂಬ ಚೆನ್ನಾಗಿತ್ತು. ಮೊಸರನ್ನ, ಪೊಂಗಲ್ಲು ಮತ್ತು ಟೊಮೆಟೊ ಭಾತ್ ಥರ ಮಾಡಿದ್ರು, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇಲ್ಲೂ ಅಷ್ಟೇ, ನಾವೇ ತಟ್ಟೆ ತೊಗೊಂಡು ನಾವೇ ಹಾಕಿಸ್ಕೊಂತೀವಿ, ನಾವೇ ತೊಳೆದಿಡಬೇಕು. ಮತ್ತು ಅದ್ರ ಪಕ್ಕದಲ್ಲೇ ಗೋಶಾಲೆ ಇತ್ತು, ಸೊ ಅದನ್ನು ಸಹ ಹೋಗಿ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿ ಮೇಂಟೈನ್ ಮಾಡಿದ್ರು, ಕ್ಲೀನಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದರು ಆ್ಯಕ್ಚುಲಿ ಗೋಶಾಲೆನೂ ಸಹ. ಸೊ ಅಲ್ಲಿಂದ ಆಚೆ ಬಂದರೆ ಫುಲ್ ವೆದರ್ ತುಂಬ ಚೆನ್ನಾಗಿತ್ತು, ಮಳೆ ಬರೋ ಥರ ಆಗಿ ನೋಡಿ ನೀರೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಅಲ್ಲೊಂದು ವ್ಯೂ ಇದ್ದಿಲ್ಲ, ಎಲ್ಲರೂ ಹೋಗಿದ್ರಲ್ಲ ಅಂತ ನಾವು ಹೋದ್ವಿ ನೋಡೋಣ ಅಂತ, ತುಂಬ ಚೆನ್ನಾಗಿತ್ತು. ನನಗಲ್ಲಿ ಬೇಜಾರಾಗಿದ್ದೇನೆಂದರೆ ಇಬ್ಬರು ಹುಡುಗಿರು ಹೋಗಿ ಕೂತ್ಬಿಟ್ಟಿದ್ದಾರೆ, ಜಸ್ಟ್ ಫುಲ್ಲು ಮುಂದೆ ಹೋಗಿ ಕೂತಿದ್ದಾರೆ. ಯಾರು ಏನಾದರೂ ಆದರೆ ತುಂಬ ಅಲೆಗಳು ಹೆಂಗೆ ಬರ್ತಾ ಇದೆ ಅಂದರೆ ಗಾಳಿ ಫೋರ್ಸ್ಗೆ ನೋಡಿ ಹೆಂಗೆ ಹೊಡಿತಾ ಇದೆ ಕಲ್ಲಿಗೆ. ಸೊ ತೋರಿಸ್ತೀನಿ ನೋಡಿ, ಆ ಹುಡುಗಿರಿಬ್ಬರು ಅಲ್ಲೇ ಕೂತಿದ್ದಾರೆ. ಸ್ವಲ್ಪ ಜೋರಾಗಿ ಗಾಳಿ ಬಂದರೆ ಇಬ್ಬರು ಮುಂದಕ್ಕೆ ಬಿದ್ದೋಗ್ತಾರೆ, ಅಷ್ಟು ಎಡ್ಜಲ್ಲಿ ಹೋಗಿ ಕೂತಿದ್ದಾರೆ ನೋಡಿ, ಎಲ್ಲಿ ಕೂತಿದ್ದಾರೆ ಎದ್ರು ಇವಾಗ.
ಅಪ್ಪ ಹೋಗ್ತೀಯಾ?
ಚಿನ್ನಿ ಎಷ್ಟು ಚೆನ್ನಾಗಿದೆ ಅಲ್ಲ ಚಿನ್ನಿ ಜಿಯಾ?
ದೊಡ್ಡ ಜಿಯೋ ನೋಡು ಇಲ್ಲಿ.
ದೊಡ್ಡ ಜಿಯಾ ಇಲ್ಲಿಂದ ಇಲ್ಲಿವರೆಗೂ ಫುಲ್ ಎಲ್ಲ ಹೌದೇ. ಹೆಂಗಿದೆ ಚಿನ್ನಿ ಜಿಯಾ? ಅಪ್ಪು ಜಿಯಾ ಹೆಂಗಿದೆ? ಚೆನ್ನಾಗಿದೆ ಅಲ್ಲ ಗುರು? ಇಲ್ಲಿ ನೋಡು ಗುರು ನೀನು. ನಾವು ಆ ನದಿ ಹತ್ರದಿಂದ ಈ ಕಡೆ ಬರೋಷ್ಟ್ರಲ್ಲಿ ಫುಲ್ ನೆಂದೋಗ್ಬಿಟ್ವಿ. ಪಾಪು ಕೂಡ ಫುಲ್ ಖುಷಿ ಆದ ಅದನ್ನೆಲ್ಲ ನೋಡಿ. ನಮಗೂ ತುಂಬ ಒಂಥರ ಖುಷಿ ಅನಿಸ್ತಾ ಇತ್ತು ಅದನ್ನು ನೋಡೋಕ್ಕೆ. ನಾವು ಎಷ್ಟೇ ದೊಡ್ಡವರಾದರೂ ಈ ಥರ ಒಂದು ಮೂಮೆಂಟ್ಸ್ನ ಎಂಜಾಯ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ದರ್ಶನ ಎಲ್ಲ ಮುಗೀತು, ಬಂದು ಪಾರ್ಕಿಂಗ್ ಹತ್ರ ಗಾಡಿ ತೊಗೊಂಡು ಹೊರಟ್ವಿ ಅಲ್ಲಿಂದ. ಮತ್ತೆ ಮಳೆ ಸ್ಟಾರ್ಟ್ ಆಯಿತು, ತುಂಬ ಜೋರಾಗೇ ಬಂತು ಮಳೆ ಆ್ಯಕ್ಚುಲಿ ನಾವು ರಿಟರ್ನ್ ಹೊರಡೋವಾಗ. ಮತ್ತು ಇವಾಗಾದರೂ ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಆಲೆ ಮನೆಗೆ ಹೋಗಬೇಕು, ಪಾಪಕ್ಕೆ ತೋರಿಸ್ಬೇಕು ಅಂತ ಅಂದ್ಕೊಂಡ್ವಿ, ಹೋದ್ವಿ. ಬಟ್ ಆದರೆ ಏನಪ್ಪ ಅಂದರೆ ಅಲ್ಲಿ ಆಲೆ ಮನೆ ಒಳಗಡೆ ಮಕ್ಕಳನ್ನೆಲ್ಲ ಬಿಡಲ್ಲ, ನಾವು ಯಾರನ್ನೂ ಬಿಡಲ್ಲ ಅಂದರು. ಏನಕ್ಕೆ ಅಂತ ಕೇಳಿದ್ದಕ್ಕೆ ಅವರೇನೋ ಪಾಕ ಬರಲ್ಲ ನೀಟಾಗಿ ಎಲ್ಲರೂ ನೋಡಿದ್ರೆ, ಮತ್ತು ಬೆಲ್ಲ ಶೇಪ್ ಬರಲ್ಲ, ನೀಟಾಗಿ ಆಗಲ್ಲ ಬೆಲ್ಲ ಅಂತೆಲ್ಲ ಏನೋ ರೀಸನ್ ಕೊಟ್ಟರು. ಬಟ್ ಗೊತ್ತಿಲ್ಲ ಅದು ಕರೆಕ್ಟ್ ರೀಸನ್ ಏನು ಅಂತ. ಎಷ್ಟು ಕೇಳಿದ್ರು ಒಳಗಡೆ ಬಿಡಲಿಲ್ಲ. ಪಾಪಕ್ಕೆ ಫಸ್ಟ್ ತೋರಿಸಿ, ಅಟ್ಲೀಸ್ಟ್ ಪಾಪಕ್ಕೆ ತೋರಿಸಿ ಅಂದರು ಸಹ ತೋರಿಸ್ಲಿಲ್ಲ. ಬೆಂಕಿ ಇರುತ್ತೆ ಬೇಡ ಹಂಗೆ ಹಿಂಗೆ ಅಂದರು. ಸರಿ ಓಕೆ ಬೇಡ ಅಂದ್ಬಿಟ್ಟು ನಾವು ಕೂಡ ಅಲ್ಲಿ ಬೆಲ್ಲ ಸೇಲ್ ಮಾಡ್ತಾಯಿದ್ರು ನೋಡಿ, ಈ ಥರ ಇಟ್ಕೊಂಡು ಬೆಲ್ಲ ತೊಗೊಂಡು ಹೊರಟ್ವಿ. ಮತ್ತೆ ಪಾಪು ಅಂದವೇ ಬರ್ತಾನೆ ಮಲ್ಕೊಬಿಟ್ಟ. ಅವ್ನು ಮಲಗಿಬಿಟ್ರೆ ಫುಲ್ ಕಾರೆಲ್ಲ ಫುಲ್ ಸೈಲೆಂಟಾಗಿರ್ತಾಯಿತ್ತು, ನಮಗೂ ನಿದ್ದೆ ಬರೋ ಥರ ಆಗ್ತಾಯಿತ್ತು. ಹಾಗೆ ಮತ್ತೆ ಆ್ಯಸ್ ಯೂಶ್ವಲ್ ಸಾಂಗ್ಸ್ ಹಾಕ್ಕೊಂಡು ಹೆಂಗೋ ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡ್ಕೊಂಡು ಬಂದ್ವಿ ಅಲ್ಲಿಂದ. ಮತ್ತೆ ಅಷ್ಟು ದೂರ ಬಂದು ಒಂದು ಕಾಫಿ ಬ್ರೇಕ್ ಇಲ್ಲ ಅಂದರೆ ಹೆಂಗಿರುತ್ತೆ ಹೇಳಿ. ಸೊ ಹಂಗಾಗಿ ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಕಾಫಿ ಕುಡಿಯೋಣ ಅಂತ ಹೊರಟ್ರು ಅವರು, ನಮ್ಮ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡು. ಪಾಪ ಅವ್ರಿಗೆ ಬ್ಯಾಕ್ ಪೇನ್ ಬಂದ್ಬಿಟ್ಟಿದೆ ಗಾಡಿ ಓಡಿಸಿ ಓಡಿಸಿ. ಕಾಫಿ ಕುಡ್ಕೊಂಡು ಇಷ್ಟು ದೂರ ಹೋಗಿ ಮದ್ದೂರು ವಡೆ ತಿಂದಿಲ್ಲ ಅಂದರೆ ಹೆಂಗೆ ಹೇಳಿ. ಸೊ ಮದ್ದೂರು ವಡೆ ಸಹ ತಗೊಂಡು ಅದನ್ನು ಸಹ ತಿನ್ಕೊಂಡ್ವಿ. ಅಲ್ಲಿಂದ ಹೊರಟ್ವಿ. ಒಂದು ಅರ್ಧ ದಾರಿ ಬಂದಿದ್ದೀವಿ, ಒಂದು ಕೆಂಗೇರಿ ಹತ್ರ ಬಂದಾಗ ಪಾಪು ಎದ್ಬಿಟ್ಟ, ಮಲಗಿದ್ದವನು.
ಮನೆಗೆ ಬಂದ್ವಾ? ಖುಷಿ ಆಯ್ತಾ? ಓಡಾಡಿ ಓಡಾಡಿ ಸುಸ್ತಾಯ್ತಾ? ಅಯ್ಯೋ.
ಸೊ ಬಂದು ಮನೆಗೆ ರೀಚ್ ಆದ್ವಿ. ನಾವು ಆ ಮಣ್ಣನ್ನು ಅಲ್ಲಿಂದ ತೊಗೊಂಡು ಬಂದಿದ್ದೀವಿ. ಸೊ ಅದನ್ನು ಏನು ಮಾಡಬೇಕು ಏನು ಅಂತ ನಾನು ಇವತ್ತು ಮನೆಗೆ ರೀಚ್ ಆದಮೇಲೆ ರೆಸ್ಟ್ ಮಾಡಿ ನೈಟು, ನೆಕ್ಸ್ಟು ಶನಿವಾರ ಮಾರ್ನಿಂಗು ನಾನು ನಿಮಗೆ ಏನೇನು ಮಾಡಬೇಕು ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಸೊ ನೋಡಿ, ನೈಟ್ 7, 7:30 ಆಗಿತ್ತು. ಮನೆಗೆ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ರೆಸ್ಟ್ ತೊಗೊಂಡ್ವಿ. ಸೊ ಇದು ನನ್ನ ಶನಿವಾರದ ವ್ಲಾಗ್ ಆಗಿರುತ್ತೆ. ಆ್ಯಸ್ ಯೂಶ್ವಲ್ ಮನೆಗೆ ಎದ್ಮೇಲೆ ಶನಿವಾರ ವಾರ ಮಾಡಬೇಕು. ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಳ್ಳೇಬೇಕು. ಅದನ್ನೆಲ್ಲ ಹೇಗೆ ಹೇಗೆ ಮಾಡಬೇಕು ಏನು ಅಂತ ಪ್ರೊಸೀಜರ್ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಅಣ್ಣ ಸಹ ಬಂದಿದ್ದರು. ಸೊ ಹಾಗಾಗಿ ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೆ. ಅಷ್ಟರಲ್ಲಾಗಲೇ ನಾನು ಹೆಸ್ರು ಕಾಳು ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಮಾಡು ಕೂಡ ಆಯಿತು. ಹೆಸ್ರು ಕಾಳು ಪಲ್ಯ ಮಾಡಿ ಚಪಾತಿಗೆ ಸಹ ಎಲ್ಲ ರೆಡಿ ಮಾಡಿಟ್ಟು ಫುಲ್ಲು ಪಾತ್ರೆ ಎಲ್ಲ ಜಾಸ್ತಿ ಇದೆ. ಅದೇ ಹೆಸ್ರು ಕಾಳಲ್ಲೇ ಬಸ್ಸಾರು ಸಹ ಮಾಡ್ಕೊಳ್ಳೋಣ ನೀರಲ್ಲಿ ಅಂದ್ಕೊಂಡು ಎತ್ತಿಟ್ಕೊಂಡು ನೋಡಿ ಪಾತ್ರೆ ಬಟ್ಟೆ ಎಲ್ಲ ತುಂಬ ಜಾಸ್ತಿ ಇತ್ತು. ಎಲ್ಲ ಕೆಲಸ ಮುಗಿಸಿ ಪಾಪು ಇಲ್ಲಿ ಚಪಾತಿ ಮಾಡ್ತಾ ಇದ್ದ.
ಬತ್ತಿ ಮಾಡಕ್ಕೆ.
ಬರುತ್ತೆ, ಮಾಡ್ತಾ ಇದೆಯಲ್ಲ ಇಲ್ಲಿ. ಇವಾಗ ಈ ಕಡೆ.
ಅಮ್ಮ, ಆ ಚಪಾತಿ, ಆ ಚಪಾತಿ.
ಹ್ಞೂ ಹ್ಞೂ. ಸೊ ನಾನು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕಿದ ಬಟ್ಟೆ ಎಲ್ಲ ವಾಶ್ ಆಯಿತು. ಅದನ್ನೆಲ್ಲ ನೀಟಾಗಿ ತೊಗೊಂಡು ಬಂದ ಮೇಲೆ ಎಲ್ಲ ಒಣಗಾಕ್ತಾಯಿದ್ದೆ. ಜಾಸ್ತಿ ಬಟ್ಟೆಗಳಿತ್ತು, ಎಲ್ಲನೂ ಸಹ ಒಣಗಾಕಿ, ಹಾಗೆ ನನ್ನ ಫ್ರೆಂಡ್ಸ್ಗಳು ಬಂದರು ಅದೇ ಟೈಮಲ್ಲಿ. ಸೊ ಅವ್ರನ್ನೂ ಸಹ welcome ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿಸಿ ಅವ್ರನ್ನ ಕಳಿಸಿ ಸಂಜೆ ಆಯಿತು ಒಂದು 4 ಓ ಕ್ಲಾಕು. ಸೊ ಆಮೇಲೆ ನಾನಿಲ್ಲಿ ಏನೇನು ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಸೊ ಆ ಕವರಲ್ಲಿರೋದೇನಿದೆಯಲ್ಲ ಅದು ನಾನು ಅಲ್ಲಿಂದ ತೊಗೊಂಡು ಬಂದಿರೋಂಥ ಮಣ್ಣು. ಸೊ ಇದನ್ನು ಒಂದು ಬೌಲಿಗೆ ಅರಿಶಿನ ಹಾಕಿ ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಮತ್ತು ಒಂದು ವೈಟ್ ಬಟ್ಟೆ, ಫುಲ್ ಪ್ಲೇನ್ ವೈಟ್ ಬಟ್ಟೆ ಇರಬೇಕು. ಸೊ ಅದನ್ನು ತೊಗೊಂಡೆ ನೋಡಿ, ಆ ಥರ ತೊಗೊಂಡು ಈಗ ಅದನ್ನು ನಾನು ಒದ್ದೆ ಮಾಡ್ಕೊಳ್ತಿದ್ದೀನಿ. ಸೊ ಇದನ್ನು ಸಹ ಒದ್ದೆ ಮಾಡ್ಕೊಂಡಾದಮೇಲೆ ಆ ಬಟ್ಟೆನ ನಾವು ಈ ಅರಿಶಿನ ನೀರು ಏನು ಮಾಡ್ಕೊಂಡಿದ್ದೀವಲ್ಲ ಇದಕ್ಕೆ ಹಚ್ಚಬೇಕು. ಅಂದರೆ ಅರಿಶಿನ ಬಟ್ಟೆ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು. ನಾವು ಸಂಕಲ್ಪ ಮಾಡಿಕೊಂಡು ಮಣ್ಣನ್ನ ತೊಗೊಂಡು ಬಂದಿರ್ತೀವಲ್ಲ ಪೂಜೆ ಮಾಡಿಕೊಂಡು ಅಲ್ಲಿ ದರ್ಶನ ಮಾಡಿಕೊಂಡು. ಸೊ ಹಾಗಾಗಿ ಅದನ್ನ ಇಲ್ಲಿ ಏನೇನು ಮಾಡಬೇಕು ಅಂದರೆ ಈ ಥರ ಎಲ್ಲ ಪ್ರೊಸೀಜರ್ ಮಾಡ್ಕೋಬೇಕು, ಪೂಜೆ ಮಾಡಬೇಕು ಮಣ್ಣಿಗೆ. ಸೊ ಆ ಮಣ್ಣು ಪೂಜೆ ಮಾಡೋದಕ್ಕಿಂತ ಮುಂಚೆ ಈ ಥರ ಅರಿಶಿನ ಬಟ್ಟೆ ಮಾಡಿ ಆ ಮಣ್ಣಿನೊಳಗಡೆ ತುಳಸಿ ಹೂವು ಮತ್ತು ದೇವ್ರ ಹತ್ರ ಇರುವಂಥ ಅರಿಶಿನ ಅದರಲ್ಲಿ ಹಾಕಿ ಕೊಟ್ಟಿರ್ತಾರೆ ನಮಗೆ. ಸೊ ಅದನ್ನು ನಾವು ಈ ಬಟ್ಟೆ ಮೇಲೆ ಹಾಕಿ ಕಟ್ಟಬೇಕು. ನೋಡಿ, ಈ ಥರ ಮಾಡ್ಕೋಬೇಕು. ಫುಲ್ ಎಲ್ಲೂ ವೈಟ್ ಕಾಣಿಸ್ಬಾರ್ದು, ಆ ಥರ ಯೆಲ್ಲೋ ಕಲರ್ ಮಾಡ್ಕೋಬೇಕು. ಆಮೇಲೆ ಈ ಥರ ನೀಟಾಗಿ ಹಾಸ್ಕೊಂಡು ಒಂದು ಮ್ಯಾಟ್ ಮೇಲೆ ಮಣ್ಣೇನು ತೊಗೊಂಡು ಬಂದಿರ್ತೀವಲ್ಲ ಅದನ್ನೆಲ್ಲ ಅದರೊಳಗಡೆ ಹಾಕಬೇಕು. ನಾನು 3 ಇಡೀ ಮಣ್ಣನ್ನು ಎತ್ಕೊಂಡು ಬಂದಿದ್ದೆ. ನೀವು ಸಂಕಲ್ಪ ಮಾಡ್ಕೊಂಡಿರಬೇಕು, ನೀವು ಮನೆ ಕಟ್ಟಬೇಕಾ ಅಥವಾ ಸೈಟ್ ತೊಗೋಬೇಕಾ ಏನೋ ಅದ್ರಲ್ಲಿ ನಿಮಗೆ ಬಿಟ್ಟಿದ್ದು. ಏನು ಸಂಕಲ್ಪ ಮಾಡಿರ್ತೀರೋ ಅದನ್ನು ಮನಸ್ಸಲ್ಲಿ ನೆನಪಿಸ್ಕೊಂಡು ಸೊ ಈ ಥರ ಎಲ್ಲ ನೀಟಾಗಿ ಪೂಜೆ ಮಾಡ್ಕೋಬೇಕು. ನೋಡಿ, ಅವ್ರು ಹಾಕಿರೋವಂಥ ಅರಿಶಿನ ಇದು. ಈಗ ಅದೇ ಮಣ್ಣಿಗೆ ನಾನು ಕೂಡ ಒಂದು ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಹಾಕ್ಕೊಂಡು ನಾನು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ ಆದಮೇಲೆ ನೀಟಾಗಿ 4 ಮೂಲೆಯಿಂದ ಎತ್ಕೊಂಡು ನೀಟಾಗಿ ಕಟ್ಟಬೇಕು. ನೀವು ಹೆಂಗೆ ಈಗ ಹರಕೆ ಹೊತ್ಕೊಳ್ತೀರ ಸಂಕಲ್ಪ ಮಾಡ್ಕೊಂಡಾಗ ಬಟ್ಟೆನ ಈ ಥರ ಕಟ್ಕೊಳ್ತೀರಲ್ವ, ಸೊ ಅದೇ ಥರ ಕಟ್ಕೊಳ್ಳಿ, ನೀಟಾಗಿ ಗಟ್ಟಿ ಕಟ್ಕೋಬೇಕು. ಸೊ ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಚ್ಚಕ್ಕೆ ಹೋಗಬಾರ್ದು, ಯಾವತ್ತೂ ಬಿಚ್ಚಕ್ಕೆ ಹೋಗಬಾರ್ದು. ನೀವು ಮಾಡ್ಕೊಂಡಿರೋಂಥ ಸಂಕಲ್ಪ ಅದು ನಿಮ್ಮದು ನೆರವೇರೋವರೆಗೂ ಯಾವುದೇ ಕಾರಣಕ್ಕೂ ಅದನ್ನು ಬಿಚ್ಚೋ ಹಾಗಿಲ್ಲ. ಸೊ ಈ ಥರ ಕಟ್ಟಿ ಇವಾಗ ನಾನೇನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಅದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಪಾಪು ತುಂಬ ಹಠ ಮಾಡ್ತಾಯಿದ್ದ ಅವನು ಕೋಲ್ಡ್ ಆಗಿದ್ದರಿಂದ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಪೂಜೆಗೆ ರೆಡಿ ಮಾಡಿದ ವಿಡಿಯೋ ಮಾಡಿಲ್ಲ. ನೋಡಿ, ಡೈರೆಕ್ಟಾಗಿ ಇದನ್ನು ತೊಗೊಂಡೋಗಿ ಪೂಜೆಯಲ್ಲಿ ದೇವ್ರ ಮನೇಲಿ ಇಡ್ತಾ ಇದ್ದೀನಿ. ನೋಡಿ, ಇಟ್ಟಿದ್ದೀನಲ್ಲಿ. ಸೊ ಈ ಥರ ಇಟ್ಕೊಂಡು ಸೊ ಈಗ ಇದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೋಬೇಕು. ಅಲ್ಲಿ ದೇವಸ್ಥಾನದ ಸ್ವಾಮಿಗಳೇನು ಹೇಳಿದರು ಅಂದರೆ, ಸೊ ಇದೇ ರೀತಿ ಯೆಲ್ಲೋ ಕಲರ್ ಬಟ್ಟೆ ಮಾಡಿ ಅದನ್ನು ಕಟ್ಟಿ ಎತ್ತಿಟ್ಟು ಪ್ರತಿದಿನ ಪೂಜೆ ಮಾಡಬೇಕು. ಸೊ ಪ್ರತಿದಿನ ಪೂಜೆ ಮಾಡಿ ಆದಮೇಲೆ, ಅಂದರೆ ನಮ್ಮ ಸಂಕಲ್ಪ ನೆರವೇರಿದ ಮೇಲೆ ಮತ್ತೆ ಹೋಗಿ ದೇವ್ರ ದರ್ಶನ ಮಾಡಿ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿರುವಂಥ ಮಣ್ಣನ್ನು ಓಪನ್ ಮಾಡಿ ಅದನ್ನು ತುಳಸಿ ದೇವಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ತುಳಸಿ ಪಾಟ್ ಅಂತ ಏನು ಇಟ್ಟಿರ್ತಾರಲ್ಲ ಮನೇಲಿ, ಸೊ ಅದಕ್ಕೆ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಈ ವಿಡಿಯೋ ನಿಮಗೆ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇನ್ನೂ ಮನೆ ಕಟ್ಟಬೇಕು, ಸೈಟ್ ತೊಗೋಬೇಕು ಅನ್ನೋ ಆಸೆ ಇದೆ, ಹೋಗಿ ನೀವು ಸಹ ದೇವ್ರಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಸೊ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.